ಹೆಮ್ಮರಗಾಲ ಗ್ರಾಮದಲ್ಲಿ ಕಬಡ್ಡಿ ಪಂದ್ಯಾವಳಿಗೆ ಚಾಲನೆ. ಮನೆದೇವರ ಹಬ್ಬದ ಪ್ರಯುಕ್ತ ನಂಜನಗೂಡು ತಾಲೂಕಿನ ಹೆಮ್ಮರಗಾಲ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆ ಆವರಣದಲ್ಲಿ ವಿಸ್ಮಯ ಕಬಡ್ಡಿ ತಂಡ ಹೆಮ್ಮರಗಾಲ ವತಿಯಿಂದ ಮೂರನೇ ವರ್ಷದ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಕಬಡ್ಡಿ ಪಂದ್ಯಾವಳಿಯನ್ನು ಮಾಜಿ ಶಾಸಕ ಬಿ ಹರ್ಷವರ್ಧನ್ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ಕಬಡ್ಡಿ ಪಂದ್ಯಾವಳಿಗೆ ಸುಮಾರು ಇಪ್ಪತ್ತೈದು ತಂಡಗಳು ಭಾಗವಹಿಸಿದ್ವು. ಪಂದ್ಯಾವಳಿಯಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಗುತ್ತಿಗೆದಾರ ರಾಯಚೂರು ವೆಂಕಟೇಶ್, ಬಿಜೆಪಿ ಮುಖಂಡ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹೆಮ್ಮರಗಾಲ ಸೋಮಣ್ಣ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಬದನವಾಳು ರಾಮು, ಶಿವಣ್ಣ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಗೂ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಚಿಕ್ಕರಂಗನಾಯಕ, ಪವಿತ್ರ, ಹೆಡತಲೆ ಪುಟ್ಟರಾಜು, ಗೋಳೂರು ಕಾಳಪ್ಪ, ಮಾಡ್ರಳ್ಳಿ ರಂಗಸ್ವಾಮಿ, ಪುಟ್ಟರಾಜು, ರವಿಕುಮಾರ್, ಗ್ರಾಮದ ಯುವಕರು, ಮುಖಂಡರು ಸೇರಿದಂತೆ ಕಬಡ್ಡಿ ತಂಡಗಳ ಕ್ರೀಡಾಪಟುಗಳು ಭಾಗವಹಿಸಿದ್ದರು.
ಉತ್ತಮವಾದ ರೈಡಿನ ಶೈಲಿ.
ಗಳು ನಮ್ಮ ಸರ್ಕಾರ ಇದ್ದಾಗ ನಾವು ಅನುದಾನ ತಗೊಂಬಂದು ಹೆಮ್ಮರಗಾಲದಲ್ಲಿ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ಬೇಕು ಅಂತೇಳಿ ಆ ಒತ್ತು ಕೊಟ್ಟು ನಾನು ದುಡ್ಡೆಲ್ಲ ತಗೊಂಬಂದು ಇವತ್ತು ಎಲ್ಲ ಒಂದು ಎರಡೂವರೆ ಕೋಟಿ ಅಲ್ವಾ, ಎರಡೂವರೆ ಕೋಟಿ ಕೆಲಸ ಎಲ್ಲ ಮಾಡಿ ಇವತ್ತು ನನಗೆ ಇವೆಲ್ಲ ಬಿಲ್ಡಿಂಗ್ಗಳೆಲ್ಲ ನೋಡಿದ್ರೆ ಭಾಳ ಹೆಮ್ಮೆ ಆಗತ್ತೆ ನಮ್ಮ ಅವಧಿಯಲ್ಲಿ ಆಗಿರೋಂಥ ಕೆಲಸಗಳು. ಇವತ್ತು ತಂದೆ ಇವತ್ತೇನು ಪಂದ್ಯಾವಳಿನ ನೋಡ್ತಾ ಇದ್ದೀನಲ್ಲಿ, ಈ ಎರಡು ತಂಡಗಳು ಇತ್ತಲ್ಲಿ, ಈ ಚಿಕ್ಕವರು ಇದ್ರು, ಆ ಕಡೆ ದೊಡ್ಡವರು ಇದ್ರು. ಇದು ಯಾವ ತರ ನೀವು ಇಲ್ಲಿ ಆಟ ಆಡ್ತಿದ್ದೀರಾ, ಎಲ್ಲ ಸಮಾನವಾಗಿರ್ಬೇಕಲ್ವಾ ಇದ್ರಲ್ಲಿ ಆಟೋದಲ್ಲಿ ಅಂತ ಕೇಳಿದೆ. ಇಲ್ಲ ಇಲ್ಲ, ಇದಕ್ಕೆ ಚಿಕ್ಕ ವಯಸ್ಸಿಂದಾನೇ ಅವ್ರಿಗೆ ಈ ದೊಡ್ಡವ್ರ ಮೇಲೆ ಈ ಪಂದ್ಯಾವಳಿ ನಡೆಸಿದ್ರೆ ಅವ್ರಿಗೊಂಥರ ಧೈರ್ಯ ಇರತ್ತೆ ಅಂತ. ನಿಜ ಅದು. ಯಾಕಂದ್ರೆ ತಮ್ಗೆಲ್ಲ ಗೊತ್ತಿದೆ, ಕಬಡ್ಡಿ ಪಂದ್ಯಾವಳಿ ಅಂತಂದ್ರೆ ಈ ಕಬಡ್ಡಿ ಆಟನೇ ಪುರಾತನದಲ್ಲಿ ಮಹಾಭಾರತದಲ್ಲೂ ಕೂಡ ಇದು ಉಲ್ಲೇಖ ಆಗಿದೆ. ಇದು ಚಿಕ್ಕವರು ದೊಡ್ಡವ್ರ ಮೇಲೆ ಅವಾಗ ಒಂಥರ ಈ ವ್ಯಾಯಾಮ ಮಾಡೋದ್ರಿಂದ ಹಿಡಿದು ಕ್ರೀಡಾಕೂಟಗಳೆಲ್ಲ ಭಾಗವಹಿಸ್ತಾ ಇದ್ರು. ಅತಿ ಚಿಕ್ಕ ವಯಸ್ಸಲ್ಲಿ ಅಭಿಮನ್ಯುಗೆ ಆ ಧೈರ್ಯ ಇರ್ತಿರ್ಲಿಲ್ಲ ಅಂದ್ರೆ ಚಕ್ರವ್ಯೂಹಕ್ಕೆ ಹೋಗ್ತಾ ಇರ್ಲಿಲ್ಲ ಅದು. ಸೊ ಈ ಚಿಕ್ಕ ವಯಸ್ಸಲ್ಲೇ ನೀವೆಲ್ಲ ಇವಾಗ ನಿಂತ್ಕೊಂಡು ದೊಡ್ಡವ್ರ ಜೊತೆ ಪಂದ್ಯಾವಳಿ ಮಾಡೋದ್ರಿಂದ ನಿಮ್ಗೆಲ್ಲ ಒಂಥರ ಅನುಭವನೂ ಇರುತ್ತೆ, ಧೈರ್ಯನೂ ಬರುತ್ತೆ ಅದು. ಸೊ ಹಾಗಾಗಿ ಇವತ್ತು ಇಲ್ಲಿ ಬಹಳ ರೋಮಾಂಚಕಾರಿಯಾದಂತ ಎರಡು ಪಂದ್ಯಾವಳಿ ನೋಡಿದೆ ನಾನು, ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡ್ಸ್ಕೊಟ್ಟಿದ್ದೀರಾ. ನಮ್ಮ ವೆಂಕಟೇಶ್ ಅವ್ರು ಹೇಳ್ದಂಗೆನೆ ಈಗ ಮೊಬೈಲ್ ಅಲ್ಲೆಲ್ಲ ಬಿಟ್ಬಿಟ್ಟು ಈ ಒಂದು ಗ್ರಾಮೀಣ ಭಾಗದಲ್ಲಿ ಬಂದಂತ ಈ ಕ್ರೀಡಾಕೂಟದಲ್ಲ ನಾವೆಲ್ಲ ನಾವೇ ಪ್ರೋತ್ಸಾಹ ಮಾಡಿ ಹೆಚ್ಚಿನ ಒಂದು ಪಂದ್ಯಾವಳಿನ ಆಯೋಜಿಸ್ಬೇಕಿಲ್ಲಿ. ಸೊ ಆ ನಿಟ್ಟಿನಲ್ಲಿ ನಾವು ಸೋಮಣ್ಣ ಅವ್ರು ಏನ್ ಒಂದು ನಿರ್ಧಾರ ತಗೊಂಡಿದ್ದಾರೆ, ಅದಕ್ಕೆ ನಾನು ಅದಕ್ಕೆ.